ಈಗ ನನಗೆ ಅಪ್ಪ ಫೋನ್ ಮಾಡಿತ್ತಲ್ಲ, ಹೆಂಗ ಹೆಂಗೋ ಅಲ್ಲಿ ನಾನು
ಹೋಗು ರೋಡ್ ಕಣೆ, ಇಲ್ಲಿ ರೋಡ್ ಇಲ್ವಲ್ಲಿ ಕೆಳಕ್ಕೆ ಹೋಗ್ಕೊ, ತೋಟಕ್ಕೆ ಕೂಡು ತಗೊಂಡೋಗು.
ಹಂಗೆ ಅಷ್ಟು ದೂರ ಬಳಸ್ಬೇಕಲ್ಲ. ಗೈಸ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಅಪ್ಪ ಬೆಳಿಗ್ಗೆ ಬೆಳಿಗ್ಗೆ ಎಳ್ನೀರು ಕುಯ್ಸ್ತಿದ್ಯಾ?
ಎಲ್ಲ ಇಸ್ಕ ಇಸ್ಕ ಬಿದ್ದೋಯ್ತಾವ ಅನ್ಸುತ್ತೆ.
ಇದು ಎಷ್ಟು ರೂಪಾಯಿ ಹೆಂಗೆ ಕುಯ್ಸ್ತಿರೋದು?
ಈ ರೈಟ್ ಇದೆ ಇಪ್ಪತ್ತೆರಡು ರೂಪಾಯಿ.
ಅಷ್ಟೆಯಾ? ಏನಂದರೆ ಇಲ್ಲಿ ನಮ್ಮ ಹತ್ರ ಕುಯ್ಸ್ಕೊಳ್ಳೋರು ಹಿಂಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಹಿಂಗೆ ಕುಯ್ಸ್ಕೊತಾರೆ. ಆದರೆ ಮಾರೋರು ಒಂದು ಎಳ್ನೀರು ತಗೊಂಡು ಕುಡಿಬೇಕು ಅಂದರೆ ನಾವು ಮೈಸೂರಿಗೆ ಹೋದರೆ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಈ ಥರ ತಗೋತಾರೆ. ಆದರೆ ನಾವು ಎಳ್ನೀರು ಕುಯ್ಸ್ತಾ ಇರೋದು ಜಸ್ಟ್ ಇಪ್ಪತ್ತು ರೂಪಾಯಿ ಅಷ್ಟು, ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಅಷ್ಟೇ ಗೈಸ್. ಒಂಥರ ಲಾಸೇ ಅದು ನಮಗೆ. ಇಲ್ಲಿ ಒಂದೊಂದು ಎಳ್ನೀರು ಇಷ್ಟು ದಪ್ಪ ಇರುತ್ತೆ, ಆದರೆ ನಾವು ಕೊಡ್ತಾ ಇರೋದೇ ಇಪ್ಪತ್ತೆರಡು ರೂಪಾಯಿ ಅಷ್ಟೇ. ಮೈಸೂರಲ್ಲಿ ಆ ಥರ ಎಲ್ಲ ಇರ್ ಇರೋದೇ ಇಲ್ಲ. ಚಿಕ್ಕ ಚಿಕ್ಕದಾದ್ರೂ ಒಂದೇ ರೇಟ್ ಮಾಡಿರ್ತಾರೆ. ಇಲ್ಲಿ ನಮ್ದು ಎಷ್ಟೇ ಚೆನ್ನಾಗಿದ್ರು ಎಷ್ಟೇ ಇದಾಗಿದ್ರು ಅವ್ರು ಏನು ರೇಟಿಗೆ ಕೇಳ್ತಾರೆ ಅದೇ ರೇಟಿಗೆ ಕೊಡಬೇಕಾಯ್ತದೆ. ಗುರುಣ ಕೊಡ್ಸಿರೋದಾ ಇದು?
ಹ್ಞೂ,
ನಮಗೆ ಇದು ಲಾಸ್ ಆಯ್ತದೋ ಅಥವಾ ಲಾಭ ಆಯ್ತದೋ?
ಲಾಸ್ ಲಾಸ್ ಆಯ್ತು.
ಇಪ್ಪತ್ತೆರಡು ರೂಪಾಯಿ ಲಾಸೇ ಅಲ್ವಾ?
ಹ್ಞೂ, ರೈಟ್ ಬದಲು ಕುಯ್ಸೋದು ಬಿಡು.
ಇವಾಗ ಇವಾಗ ಕುಯ್ಸಲ್ವಾ?
ನಮಗೆ ಕುಯ್ಸಲ್ಲ, ಗಿರಿಸಪ್ಪನ ಕುಯ್ಸ್ ಮಾಡೋದು.
ಇದು ಗಿರಿಸಪ್ಪವ್ರದ್ದು ಕುಯ್ಸ್ತಾ ಇರೋದು.
ಹ್ಞೂ,
ಓ, ಇವಾಗ ಇದನ್ನು ಕುಯ್ಸ್ತಾ ಇರೋದು ನಮ್ಮ ಹೊಲದಲ್ವಂತೆ, ಅಂದರೆ ನಮ್ಮ ಚಿಕ್ಕಪ್ಪವ್ರದಂತೆ.
ಚಿಕ್ಕಪ್ಪರದ್ದು ಬೇರೆ ಹೇಳು, ನಮ್ಮದು ಬೇರೆ ಹೇಳು.
ನಮ್ಮ ಅಪ್ಪಗೆ ಬೇರೆ ಬೇರೆ ಹೇಳಿದ್ರೆ ಆಗಲ್ಲ ಗೈಸ್.
ನಮ್ಮದೇನು
ಅಂದರೆ ನಮ್ಮದೇ ಅಂತಲೇ ಹೇಳ್ತಾ ಇರೋದು. ಅಂದರೆ ನಾ ಅಂದರೆ
ಡಿಲೀಟ್ ಮಾಡೋದು.
ಡಿಲೀಟ್ ಅದೇನು ಆಗಲ್ಲ ಕಣಪ್ಪ. ಚಿಕ್ಕಪ್ಪವ್ರದ್ದು ಬೇರೆ ಅಂದರೆ ಬೇರೆ ಬೇರೆ ಏನು ಮಾಡ್ತಾಯಿಲ್ಲ, ಒಟ್ಟಿಗೆ ಇರೋದು. ಅಂದರೆ ಮರ ಇಷ್ಟಿಷ್ಟು ಅಂತ ಏನೋ ಹಂಚ್ಕೊಂಡಿದ್ರಂತೆ ಅಷ್ಟೇ. ಅದರಲ್ಲಿ ಚಿಕ್ಕಪ್ಪವ್ರ ಭಾಗದಲ್ಲಿರೋ ಮರ ಮಾತ್ರ ಕುಯ್ಸ್ತಾ ಇರೋದಂತೆ. ಅದಕ್ಕೆ ನಮ್ಮಪ್ಪ ಅದಕ್ಕೆ ಬೇರೆ ಬೇರೆ ಹೇಳ್ತಾ ಇದೀಯ, ಇಬ್ರದ್ದು ಒಂದೇ ಅಂತ ಹೇಳು ಅಂತ ಹೇಳ್ತೈತೆ. ಅಂದರೆ ಇವಾಗ ನಮ್ಮ ಚಿಕ್ಕಪ್ಪ ಎಲ್ಲ ಬಿದ್ದೋಯ್ತಿತ್ತು ಅಂತ ಕೊಡಿಸ್ಬಿಡ್ತಾ ಇರೋದು. ನಮ್ಮ ಅಪ್ಪ ಇವಾಗಲೇ ಕೊಡ್ಸಲ್ವಂತೆ, ಬಟ್ ಯಾವಾಗ ಕೊಡ್ಸುತ್ತೆ ಅಂತ ನನಗಿನ್ನೂ ಗೊತ್ತಿಲ್ಲ. ಅಂಕಲ್, ನೀವು ನಮ್ಮ ಹತ್ರ ಎಳ್ನೀರು ತೆಗೆಸ್ಕೊಂಡೋಗಿ ನಿಮ್ಮದು ಗೋಡನ್ಗೆ ಹಾಕ್ತೀರಾ ಅಥವಾ ನೀವು ಬೇರೆ ಕಡೆ ವ್ಯಾಪಾರ ಮಾಡ್ತೀರಾ?
ಅಂಗಡಿಗಮ್ಮ.
ಅಂಗಡಿಗೆ ಅಲ್ಲಿ ಇಷ್ಟೇ ಹಾಕ್ಸ್ಕೊತಾರಾ? ಅಲ್ಲಿ ಗೊ ಅಂಗಡಿಗೆ ಹಾಕ್ಬಿಟ್ಟು ಅಂಗಡಿಯಿಂದ ಬೇರೆಯವ್ರು ತಗೊಂಡು ಹೋಗೋದಾ?
ಹ್ಞೂ ಹ್ಞೂ ವ್ಯಾಪಾರ ಮಾಡ್ತೀವಮ್ಮ.
ಮತ್ತೆ ನೀವೇ ವ್ಯಾಪಾರ ಅಂದರೆ ಎಷ್ಟಕ್ಕೆ ಮಾಡ್ತೀರಾ ನೀವು?
ನಲ್ವತ್ತು ರೂಪಾಯಿ.
ಅಪ್ಪ ನಾವು ಇಪ್ಪತ್ತೆರಡು ರೂಪಾಯಿ ಕೊಟ್ಬಿಟ್ಟವ್ರು ನಲ್ವತ್ತು ರೂಪಾಯಿ ಅಂದರೆ ಇದನ್ನು ನಾವೇ ಮಾಡ್ಬೋದು. ಆದರೆ ಆ ಆ ಥರ ಮಾರೋಕ್ಕಾಗಲ್ಲ ಹೋಗಿ ಅನ್ನೋ ರೀಸನ್ಗೆ ಮಾಡಲ್ಲ ಅಷ್ಟೇ. ಅವರು ಅಂದರೆ ಅವ್ರದ್ದೇ ಅಂಗಡಿಗೆ ತಗೊಂಡೋಗಿ ಅವರು ನಾನು ಇಷ್ಟಕ್ಕೆ ಎಳ್ನೀರಿಗೆ ಮೆಡಿಷನ್ಸ್ ಕೊಡ್ತಾರೆ ಅನಿಸುತ್ತೆ ಸಿಟಿಲೆಲ್ಲ ಮಾರೋ ಅಂಗಡಿಗೆ. ಅದನ್ನ ಕೇಳೋದು ಅನ್ಕೊಂಡೆ, ನಮ್ಮಪ್ಪ ಅಲ್ಲಿ ಐತೆ ಬೈದ್ಬಿಡುತ್ತೆ ಅಂತ ಕೇಳಲಿಲ್ಲ. ಕೇಳ್ತೀನಿ ಅಪ್ಪ ಈ ಸೈಡಲ್ಲಿದ್ದ ಕೇಳ್ತೀನಿ ಅದನ್ನು. ನಿಂಗಮ್ಮ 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 ಸಮಾಚಾರ ನಾಷ್ಟಕ್ಕೆ ಬಂದವನಿ.
ಎಲ್ಲ ಹೇಳ್ಬೇಕು. ಬಾ ನಡಿ.
ಟೈಮ್ ಹನ್ನೆರಡು ಗಂಟೆಗೆ ಅದೇ ಯಾವ ನಾಷ್ಟ ಮಾಡಿ.
ನಾಷ್ಟ ಮಾಡಿಲ್ವ ನಿನ್ವೆ?
ಅನ್ನ ಸಾರು ಮಾಡಿ ಇಕ್ಕಲ್ಲು ನಮ್ಮ ಅವ್ವ ತಿನ್ಕೊಬೋದಿ.
ಬಾ, ಬಾತ್ ಮಾಡ್ಕೊಡ್ತೀನಿ.
ಅದು ಅನ್ನ ಸಾರು ಮಾಡಿಕ್ಕಿದ್ದಲ್ಲ, ತಂಗ್ಳು ಸಾರು ಇತ್ತು, ಅದಕ್ಕೆ ಅನ್ನ ಮಾಡಿಕ್ಕಿಲ್ಲು.
ಏ ರೆಡಿ ಮಾಡ್ಕೊಡೋಣ ಬಾತ.
ಆಯ್ ತಿಂದಿಕೊಂಡ್ಬಿಡು, ಇನ್ನೇನಾಗ್ಲೇ ಈಗ ಹನ್ನೆರಡು ಗಂಟೆ ತಿಂದಾಗ ನಾನು ನಾನು ಡ್ರೆಸ್ ತಗೊಂಡು ಅವ ಸ್ಟಿಚ್ ಹಾಕಕ್ಕೆ ಕೊಡೋಕ್ಕೆ ಹೋಯ್ತಾ ಇದ್ದೆ.
ಹಾಂ, ಏನು ಇವೆಲ್ಲ? ಹ್ಞೂ ಹಾಂ, ಹ್ಞೂ ಈಗ ಯೂಟ್ಯೂಬ್ ನೋಡ್ತದೆ. ನಮ್ಮ ನಮ್ಮ ಫೋನ್ ಬರ್ತಾನೆ ಇಲ್ಲಲ್ಲ.
ನೀನು ಯೂಟ್ಯೂಬ್ ತೆಗ್ದು ನೋಡ್ಬೇಕು ಬತ್ತೆ,
ಏ ತೆಗೆದು ನೋಡ್ದೆ, ಏನು ಬರ್ತಾನಿಲ್ಲ. ನಾನು ಅಕ್ಸೈ ನೋಡ್ದೆ.
ನಾನು ಹೇಳ್ಕೊಡ್ತೀನಿ ಬಾ, ನಾನು ಹೇಳ್ಕೊಡ್ತೀನಿ ಬಾ.
ಹಾಂ,
ಓ ಏನಾಯ್ತು ಗೊತ್ತಾ? ಏನಾಯ್ತು ಗೊತ್ತಾ?
ಏನಾಯ್ತವ?
ಏನೂ ಆಗಿಲ್ಲ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ನೀನು ಸರಿ ಬಿಡು.
ಏನಾಯ್ತವ ಏನಾಯ್ತವ ಏನೂ ಆಗಿಲ್ಲ.
ಅದೇನದು?
ಬಟ್ಟೆ ಹೊಲ್ಗೆ ಹಾಕ್ಸ್ಮಂತ ಕೊಡಕ್ ಬಂದಿದ್ದು.
ಅವ್ರು ಬಂದಿದ್ದ ಮಾಡಕ್ ನಡಪ.
ಏ ಬಾ, ನೀನೇ ಬರ್ಬೇಕು. ಅಯ್ಯೋ ಮಾತೆ ತಂಗಿಲ್ಲ, ಅಕ್ಷರ ಅವನು ಅಕ್ಷರ ಏಳು ಹಿಂಗೆ ಎತ್ಕೊಂಡು ನಿಂತ್ಕೊಬಿಡ್ತೀನಿ ಹಿಂಗೆ.
ಏನು ಸಮಾಚಾರ?
ಏನು ಹೇಳು, ಏನು
ಏನು ನೀವು ಬರ್ತೀರಂತ ನಾನು ಬೇರೆ ಕಂಟೆಂಟ್ ಹುಡುಕ ಕುಂತಿದ್ದೀನಿ.
ಊಟದ ಇದೆಯಾ?
ಇಲ್ಲ ಕಾರ್ ತಗೊಂಡು
ಲೋ, ನಾನು ಮಾತಾಡ್ತಿಲ್ವಾ ಇಲ್ಲಿ? ನನ್ನ ಕಡೆಗೆ ತಿರ್ಗು.
ನೀನು ಯಾರೇ ನೀನು?
ಲೋ ಕೇಳು ಇಲ್ಲಿ, ನಾನು ನೀವು ಬರ್ತಿದ್ದೀರಂತ ಬೇರೆ ಕಂಟೆಂಟ್ ಹುಡುಕೊಂಡು ನಿಂತಿದ್ದೀನಿ.
ಪ್ರಿಯಾ, ಕೋಳಿ ಗೊಬ್ಬರ ತುಂಬಿಸ್ಕೊಂಡು ನೀನು ಉಂಬ್ರ ಕುಡ್ದ
ಏನು ಕೊಂಡ್ ಏನು ಕಂಟೆಂಟು?
ಅದು ನಿಮ್ಮ ತಮ್ಮನೂ ಎಲ್ರಿಗೂ ಮುಂದೆನೇ ಹೇಳ್ತೀನಿ.
ಅವಶ್ಯ.
ಈಗ ನೀನು ಕಾರ್ ತಂದ ಊರೊಳಗಡೆಗೆ
ಹ್ಞೂ
ಮೆಣಸಿನ್ಕಾಯಿ.
ನಡಿ ಅಮ್ಮ, ನಾವಿಬ್ರೆ
ಓ ದುಡ್ಡು ಪೇ ಮಾಡೋಳು ಅದನ್ನೇ ಎಲ್ಲ
ಇದ್ದೆ.
ಬರೀ ಡವ್ವು
ಅವಳೆ.
ಇಲ್ಲ ನಿಜ ಅಣ್ಣ ಹೇಳ್ಬಿಟ್ಟು ಹೋಗಿದ್ದ.
ಬರೀ ಡಬ್ಬು ಈಗ ದುಡ್ಡು ಪೇ ಮಾಡೋಳು ಅದನ್ನೇ.
ಇಲ್ಲ ಅಣ್ಣ ಹೇಳ್ಬಿಟ್ಟು ಹೋಗಿದ್ದ, ಸುಧೋಣಗೆ ಫೋನ್ ಮಾಡು, ಸುಧೋಣ
ಏನಂತ
ಅಣ್ಣ ಅವತ್ತು ಫೋನ್ ಮಾಡ್ರೆ ಫೋನ್ ಎತ್ತಿಲ್ವಣ್ಣ
ಬರ್ತದೆ ಅಂತ ಹೇಳಿದ್ದ.
ಸಿಕ್ಕಿದ್ನಲ್ಲ, ಅದಕ್ಕೆ
ನೀವು?
ಇಲ್ಲ ಇಲ್ಲ
ಹೇಳ್ದಿದ್ದೆ ಹಂಗೆ ಅಷ್ಟೇ.
ಅವತ್ತು ಫೋನ್ ಮಾಡಿದ್ರ ತರುಣ್ ಫೋನ್ ಹೊಡೆದಾಕಬಿಟ್ಟಿಂದಲ್ಲ, ಅವತ್ತು ಫೋನ್ ಮಾಡಿದ್ರೆ ನಿಮ್ಗೆ ಫೋನ್ ಎತ್ತಿಲ್ವಲ್ಲಣ್ಣ?
ಮಾಡದನ್ನಷ್ಟರಲ್ಲಿ
ಅವತ್ತು ನಾನು ಎಲ್ಲೋ ಇದ್ದೆ.
ಬಿಡಿ, ಅದೆಲ್ಲ ಗಂಡಸ್ರ ಪ್ರಾಬ್ಲಮ್, ಗಂಡಸ್ರ ಪ್ರಾಬ್ಲಮ್
ಎಲ್ಲಾದ್ರೂ ಇರಿ, ಮನೆ ಹತ್ರ ಬನ್ನಿ ಆಯ್ತು.
ನೋಡೋಣ, ನೀನ್ ಮಾಡೋದು ಮಾಡ್ತೀನಲ್ಲ ನಾವು.
ಅರ್ಥ ಆಯ್ತದ ನಮ್ಗೆ.
ನೋಡೋದೇ ಏನ್ ಬೇಡ, ನಾನು ನಿಜ ಮಾಡ್ತಾ ಇಲ್ಲ.
ಹಾ, ಹಂಗೀರ್ ಸರಿ, ನಾವು
ಹ್ಮ್
ಅಣ್ಣ ಬನ್ನಿ, ಅಣ್ಣ ಬನ್ನಿರಿ.
ವಾಯ್ಸ್ ಮಾತ್ರ ಮಾಡೋದು.
ನೀವು ಜ್ಯೂಸ್ ಕುಡಿತೀಯ ನೀ?
ಜ್ಯೂಸ್ ಕುಡಿತೀರಾ? ಹಾಂ ಆಯಿತು.
ಚೆನ್ನಾಗಿರೋ ಜ್ಯೂಸ್ ಕೊಟ್ರೆ ಮಾತ್ರ. ಇಬ್ರು ಕೈ ತೊಳೆದಿದ್ದೀರಾ ತಾನೇ?
ಇಲ್ಲ ಇಲ್ಲ, ಕಾಲು ತೊಳೆದಿದೆ, ಕಾಲು ತೊಳೆದಿದೆ.
ತೊಳೆದಿ ಇಲ್ಲ ಇಲ್ಲ, ಕಾಲ್ದ ಅವಶ್ಯಕತೆ ಇಲ್ಲ, ಕೈ ಇದ್ರೆ ಸಾಕು.
ಶರತ್ ಅನ್ಕೊಂಬಿಟ್ಟಿದ್ರ ನಮಗೆಲ್ಲ?
ಹ್ಮ್
ಶರತ್ ಅನ್ಕೊಂಬಿಟ್ಟಿದ್ರ ಕೈ ತೊಳೆದ ಕಾಲು ತೊಳೆದ ಸ್ನಾನ ಮಾಡದೆ ಬರ್ತೀವಿ ಅಂತ.
ಬರೋದಲ್ಲ ಅಲ್ಲಿಗೆ ಮಾಡುವಾಗ
ಮಾಡ್ಬೇಕಾದ್ರೆ ಅದಕ್ಕಿಂತ ಎಲ್ಲಕ್ಕಿಂತ ಮೊದಲು ನಾವೇ ತೊಳಿಸಿದ್ದೆ ನಿಮಗೆಲ್ಲ ಕೈನ ತೊಳಿರಿ ಅಂತ.
ನಾನು ಕೈನೇ ತೊಳಿದೆ, ಅದು ಹಚ್ಬಿಟ್ಟು ಬಂದಿರೋದು.
ಅದು ಸುಳ್ಳು ಸುಳ್ಳು.
ಶರತ್ ಸೀರಿಯಸ್, ಶರತ್ ಹಚ್ಚಿಲ್ಲ, ನಾನು ಹಚ್ಚಿಲ್ಲ.
ಓ, ಕೈ ತೊಳೆದಿಲ್ಲ ಅಂತಾಳೆ.
ಹಚ್ಚಿದ್ವಿ, ಕೈ ತೊಳೆದಿಲ್ಲ. ಏನು ಏನಾ ಏನು ನಿನ್ಗೂ ಹಚ್ಕೊಡ್ಲಾ?
ಏನೇ ಮಾತ್ರ
ಬಿಡು ಆಯ್ತು
ಪ್ಯಾಂಟ್ ನೋಡಿಲ್ಲಿ, ಪ್ಯಾಂಟ್.
ಬಿಡು, ತೊಳ್ಕೊಂಬಂದು ತೀರ್ತೀನಿ ಬಿಡು. ಇದು ಪ್ಯಾಂಟ್ ಹೆಂಗ್ ಹಾಕಬೇಕು ಅಂತ ಗೊತ್ತಿಲ್ವ? ಎಲ್ಲ ಇಲ್ಲಿ ಸೀರೆ ಬರೋದು ಹಿಂದಕ್ಕೆ ಹಾಕೊಂಡ್ಬಿಟ್ಟು ಜೋಬೆಲ್ಲ ಬಾಯ್ಲಿ ಹಿಂಗೆ ಹಿಂಗೆ ಹಾಕಂದಾರ ಕೈನ. ಇಲ್ಲಿ ಮುಂದೆ ಕ್ವಾಣ ಎಷ್ಟನೇ ಕ್ಲಾಸ್, ಐದನೇ ಕ್ಲಾಸ್ ಕ್ವಾಣ ಆಗಿ ಕ್ವಾಣ ಆಗಿ ಒಂದು ಕ್ವಾಣ ಆಗಿ ಕ್ವಾಣ ಆಗಿ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಒಂದು ಪ್ಯಾಂಟ್ ಹಾಕೊಳಕ್ ಬರೀಕಿಲ್ವಾ? ನೋಡು ತುಳಿ ಪೈರ ತುಳಿಲ್ಲ ತುಳಿ ತುಳಿಲ್ಲ. ಇವು ಯಾವ ಇವು ಯಾವ ಇವು ಕ್ವಾಣ ಕ್ವಾಣ ದನ ಬೆಳ್ದಂಗೆ ಬೆಳ್ದೆ.
ಏನ್ ಗಿಡ ಏನ್ ಗಿಡ ವಿಡಿಯೋದಲ್ಲಿ ಹಾಕಿದ್ದಂತಲ್ಲ ಇದ ಡ್ರೆಸ್ ತೋರ್ಸು, ಟಾಪು ಪ್ಯಾಂಟ.
ನಾವು ಅಮ್ಮನ ತಗ ಹಾಕೋ ಅಂದ್ರೆ ಅದೇನೋ ಅವ್ರ ಅಪ್ಪನ ಮನೇಲಿ ಹಾಕೊಳಕೈತೆ, ನಮ್ಮ ಅಪ್ಪನ ಮನೇಲಿ ಹಾಕೊಳಕೈಕಿಲ್ವಂತೆ.
ನಾನು ತಗೋ, ನನ್ನಂಗೆ ತಗೊಬ್ರಯಿ, ನಮ್ ಚಿಕ್ಕಮ್ಮ ಕ್ಯಾಪ್ರ ಬರ್ಲಿ ನೋಡುವೆ.
ನಡೀರಿ ಅದಕ್ಕೆ ಈಗಲೂ ಕರ್ಕೋನ, ನಾಳೆಕೋಮನೆ ನಾಳೆಕೋಮ ನಾಳಿದ್ದೋಮ ಈಗೋಮ.
ಸುಮ್ಮನೆ ಮಾತ್ಕು ಚಿಕ್ಕಮ್ಮ. ಹಾ ಕಾಣಿಸ್ತಾಳೆ ನನ್ನ.
ವಿಡಿಯೋ ನೋಡಿದ್ಮೇಲೆ ಪಕ್ಕ ಕಾಣಿಸುತ್ತೆ ವಿಡಿಯೋ.
ವಿಡಿಯೋ ನೋಡಿದ್ರೆ ಪಕ್ಕ ಕಾಣ್ತತೆ, ಬಾಯ್ ಮೇಲೆ ಕೈ ಇಟ್ಕೊತ. ಅವ ಈ ವಿಡಿಯೋನ ನಾನೇ ಬಂದು ನಿನಗೆ ತೋರಿಸ್ತೀನಿ.
ಆಯ್ತು, ನಾನೇನಂದಿ ಏನ್ ತಪ್ಪು?
ಅಲ್ಲಿ ಗಿರಿಸಪ್ಪಕ್ಕೆ ಹೋಗ್ತಾ ನೀನು ಹ್ಞೂ ಅಂತ ಒಪ್ಕೊಂಡೆ ಅಂದ್ರೆ ಒಪ್ಕೊಂಡಂಗೆ. ನೀನು ಹುಡುಗಿರ್ ನೋಡಕ್ ಬಂದ, ಏ ನೀನು ಹುಡುಗಿ ಪಕ್ಕ, ನೀನು ಹುಡುಗಿ ನೋಡಕ್ಕೆ ಬಂದಿರ. ಆ ನಿಮ್ಮ ಮಮ್ಮಿ ಇಲ್ಲ, ನಿಮ್ಮ ಮಮ್ಮಿ ವಿಡಿಯೋ ನೋಡುತ್ತೆ ಮಾಡುತ್ತೆ. ನಿಂಗೆ ಹಟ್ಟಿಗೆ ಹೋಗು ನೀನು.
ಮಾಡ್ಲಿ.
ಮಾರ್ಲಿ ಮಾರುತ್ತೆ ಹೋಗು, ಮಾರ್ಲಿ ಅನ್ಕ ಮಾರ್ಲಿ ಹೋಗು, ಮಾರುತ್ತೆ. ಏನಿಲ್ಲ, ಹುಷಾರಾಗಿ ಹೋಗಿ, ಬರ್ಬೇಡಿ. ಧ್ರುವನ ನಾವೇ ನೋಡ್ಕೊಳ್ಳೋದಾಗ್ಲಿ. ಅಜ್ಜ ಅಣ್ಣಂಗೆ ಇನ್ನೊಂದು ಹುಡುಗಿ ನೋಡ್ತೀನಿ ನಾನು. ಅಜ್ಜ ಅಣ್ಣ ನಿಮ್ಗೇನ್ ಚೆನ್ನಾಗವ್ರೆ. ಏನಿಲ್ಲ ಈಗ್ಲ?
ಏನಿಲ್ಲ, ಏನಿಲ್ಲ.
ಏನೇನು ಇಲ್ಲ.
ಶರತಣ್ಣ ನೋಡ್ಕೊ ಬಂದ, ಅಣ್ಣನೇ ಇಲ್ಲ.
ಸರತಣ್ಣ ತಡಿಕ ಬಂದಿದ್ದಲ್ಲ, ನಾನು ಎಣ್ಣೆಕ್ಳು ತಡಿಕ ಬಂದಿದ್ದಾರೆ ಅನ್ಕೊಂಡಿಕಲ್ಲ. ಸೀರಿಯಸ್ ಆಗಿ ಸರತ ಬರ್ತಾನೆ.
ಎಲ್ಗೋಯ್ತು?
ಅವ್ರ ಊರ್ಗೆ ಹೋಗವನೆ, ಅವ್ರ ಮಮ್ಮಿ ಬಿಟ್ಬಿಟ್ಟು ಬರಕ್ ಹೋಗೋನೆ, ಬರ್ತಾನೆ ಇಲ್ಲಿಗೆ.
ಇಲ್ಲಿ ಏನ್ ಯಾಕೋ ಮಾಡ್ತೀರಲ್ಲ ಹೊಲ್ತವು?
ಚಿಕನ್ ಮಾಡ್ತಿದ್ದೋ.
ಎಲ್ಲ ಬಾಳ ಇಲ್ಲಿ.
ಎಲ್ಲಿ?
ಇಲ್ಲಿ.
ಇಲ್ಲಿ ನಿಮ್ಗಳು ಕಣ್ಬಿಳಿಕಿಲ್ವ ರೋಡ್ ಸೈಡಲ್ಲಿ ಮಾಡಿದ್ರೆ?
ಅಲ್ಲೇನ್ ಬಿಲಿಕಿಲ್ಲ ಕಣ್ಣು.
ಅಲ್ಲಿ ಹೊಲ್ದ ಅಲ್ಲಿ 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 ಹೊಲ್ದಲ್ಲಿ ಗಿಲ್ದೋದಿ.
ನಾನು ನೋಡ್ಕೋದೆ ಎಲ್ಲ ನಾನೇ.
ನೀನು ಹಬ್ಬ ನೋಡೋದಿಲ್ಲ ಕಲ.
ಇಲ್ಲ, ಇವನು ನಾನು ಅತ್ಕಾಗೆ ಬಂದ ಮಂಟಿಗೆ.
ಹಾ, ಬರ್ಬೇಕು ತಾನೆ ಮತ್ತೆ, ಚಿಕನ್ ತಿನ್ಕೋಗೋರಿ ಅಲ್ಲ. ಎಲ್ಲದಕ್ಕೂ ಯಾಕೆ ಕತ್ತೆ ಮಾತಾಡ್ಲಾ?
ಈಗ ತಾನೇ ಹೊಟ್ಟೆ.
ಹ್ಞೂ ಬರ್ರಿ, ಇನ್ನು ಚಿಕನ್ ಅದ ಕಣ್ ತಿನ್ಬರ್ರಲ್ಲ. ಏ ಬನ್ರಲ್ಲ, ನಾಚ್ಕೊಬೇಡಿ. ಏ ಬಲ, ಏ ಬಲ, ನಾಚ್ಕೊಬೇಡ, ಮಾಡ್ತೀಯ ಕಣ.
ವಾ ಹೋಗುಂಡಲ್ಲ.
ಲೇ, ನೀನು ಬಲ್ಲ, ನೀನು ಮಾಡ್ಬಲ್ಲ. ಲಾ ಲಾ, ನೀನು ಬಲ್ಲ, ಊಟ ಮಾಡ್ಬಾ. ಏ ಮಾಡ್ಬ, ಚಿಕನ್ ಕಣ್ಬಲ್ಲ. ಲಾ, ಚಿಕನ್ ತಿನ್ನಲ್ಲ, ತಿನ್ನ ಚಿಕನ್ ನೀನು.
ತಿಂತೀನಿ, ನಾವು ಊಟ ಮಾಡ್ಕೊಂಡ್.
ಬಲ, ಏನೋ ಐಕಿಲ್ಲ, ಮಾಡ್ಬಲ್ಲ. ಏ ಬಲ, ನಾವು ನಿಮ್ ಗೌಡ್ರೆ ಕಣ.
ಗೊತ್ತು.
ಹ್ಞೂ ಬಾ ಮತ್ತೆ. ಸ್ಕೂಲ್ ಹೋದನ ಇಲ್ವೋ ಕೇಳಿ ಇವನು.
ಗೊತ್ತದ ಇಲ್ವಾ?
ಹೋಯ್ತೀನಿ.
ಯಾವಾಗ ಹೋಗೋದು ನೀನು?
ಮಂಡ್ಯ.
ಇನ್ನೂ ಸೇರ್ಕೊಂಡಿಲ್ಲ ಕಣ್ಣಿಗಮ್ಮ. ಮಂಡ್ಯದಲ್ಲಿ ಹಾಸ್ಟೆಲ್ ಮಾಡ್ತಿದ್ದೆ, ಅದಕ್ಕೆ ಬಂದ್ಬಿಟ್ಟವನ. ಇನ್ನು ಹೋಯ್ತಲ್ಲ.
ಈಗ ಸೇರ್ಕೊಂಡಿಲ್ಲ ಇನ್ನೂ?
ಇಲ್ಲ, ಸೇರ್ಕೊಂಡಿಲ್ಲ.
ನೀನು?
ಅವನು ಹೋಯ್ತವನೆ.
ಎಲ್ಲಿ?
ಅರ್ಕದಮ್ಮ.
ಕದಮ್ಮ.
ಅಲ್ಲಿ ಸೇರ್ಕೊಂಡು ನೀನು?
ಹಾ, ಈಗ ಅರ್ಧ ವರ್ಷಕ್ಕೆ ಸೇರ್ಸ್ಕೊಳ.
ಈಗ ಅದ್ರಲ್ಲಿ ಈ ವರ್ಷ ಸ್ಕೂಲ್ ಇಲ್ವಾ?
ಹಾ, ಈ ವರ್ಷ ಮನೇಲಿ ಇದ್ರು ಇದ್ರು. ಏನಪ್ಪ ಬೋವಲ್ಲ ಅಂತ ಕೂವ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಏನವ ಏನವ? ಅಲ್ಲಿ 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 ಅವ್ರು ಕೂಗು. ಅಲ್ಲಿ ಆಡಟ್ಕೊಯ್ತವ್ರಲ್ಲ ಅವ್ರ ಕುರಿನ. ನಾವು ಕುರಿ ಇಟ್ಕೊಂಬವ, ಕುರಿ ಇಟ್ಕೊಂಬವ ನಾವು. ಅಂದ್ರು ಏನ್ವಾ? ಆ ಲೈಟ್ ಆಫ್ ಮಾಡು.
ನನ್ ಮಗ ಕಾಣಿಸಲ್ಲ ಸುಮ್ಮನೆ.
ನಿನ್ ಕಡೆ ನೀನ್ ನೀನು ನಮ್ಮ ಅಣ್ಣ ನೀವು ಮೂರ್ ಮೂರ್ ಜನನ ಮಾತಾಡ್ಸ್ಬಿಡಿ ನನ್ನನ್ನ.
ಏ ಪಾನಿಪುರಿ ತಗೊಳ್ಳಿ.
ಯಾವ ಪಾನಿಪುರಿನೂ ಬೇಡ ನನಗೆ, ಯಾವ ಬಂಗಾರಪೇಟೆನೂ ಬೇಡ ನನಗೆ.
ಏನು?
ಆ.
ನಾಚಿಕೆ ಮಾತಾಡ್ತಿದ್ದಿಲ್ಲ.
ಆ ಮಾತಾಡ್ಸ್ಬೇಡ, ಹೋಗಿ ಆಯ್ತು ಹೋಗಿ. ಗೈಸ್, ಶರತ್ ಬಿಟ್ಟಿ ಪಾನಿಪುರಿ ತಂದು ಕೊಟ್ಟವನೇ ತಿಂತ ಕುಂತಿದ್ವಿ.
ನಿನ್ಗೆ?
ಇಲ್ಲ.
ಬೇಡವಾ?
ಬೇಡ.
ಬಿಡ.
ಏ ಹೇ, ಏಯ್, ಬೈಲಿ ಏನು?
ಬಿದ್ಬಿಡ ಆಯ್ತಾ, ಹೋರ್ ಹೋಯ್ತದೆ.
ಓಯ್, ನೀನೇನು ಇಷ್ಟು ಈಸಿಯಾಗಿ ಹೇಳ್ತಿದ್ಯೆ?
ಮತ್ತೆ ಕಾಲಿಗೆ.
ಅಷ್ಟೆಲ್ಲ ಸೀನ್ ಇಲ್ಲ.
ಕಾಲಿಗೆ ಬಿಡು ಅಣ್ಣ.
ಅದೆಲ್ಲ ಆಗಲ್ಲ ಆಗಲ್ಲ ಆಗಲ್ಲ. ಅಣ್ಣ ಅಂತೀನಿ.
ತಪ್ಪಾಯ್ತು.
ತಪ್ಪು ಅದೇನ್ ತಪ್ಪು ಮಾಡ್ತಾ ಇದ್ರೆ ತಪ್ಪಾಯ್ತು ತಪ್ಪಾಯ್ತು. ನಮ್ಮ ಅಣ್ಣ ನೋಡ ಹಂಗೆ.
ಕಾಲಿಗೆ ಬೀಳಿಲ್ಲ ಅಂದ್ರೆ.
ನಮ್ಮ ಅಣ್ಣ ಅಂದ್ರೆ ಅಣ್ಣ. ಲಾ, ತು
ಏನು ಏನು?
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 ಏನು ಬಿಡ್ತಾ ಇರೋದು ಬಾಯ್ನ?
ಏನು ಅಂತ ನೀನೇನು ಅಷ್ಟೊಂದು ಕ್ಲೋಸ್ ಅಪ್ ಅಲ್ಲಿ ಇಡ್ಬಿಡ ಅಂದ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೀನ್ ಬೇರೆ ಗಾಗರಿ ಬೇಕಾ? ಏ ಎಲ್ರು ಯಾರ್ ನೋಡು ಕಾಲ್ ಕಟ್ಟು ಕಾಲ್ ಕಟ್ಟು ಅನ್ನೋದು ಕಣಮ್ಮ. ಲಾ ಲಾ, ಬಾಲೋ.
ಗಾಳಿ ಬರ್ತಾರ.
ಏ ಪ್ಲೀಸ್ ಬಾ ಬೇಗ. ಒಂದೊಂದು ಒಂದೊಂದು ಕೋಣಗಳಿದ್ದಂಗೆ ಕಣಪ್ಪ ಇವು. ಸಂಜು, ನನ್ ಕಡೆಯಿಂದ ಅತ್ತೆ ಮಗಳು ಗಿಫ್ಟ್ ಕೊಡ್ತಾವಳೆ ಅಂತ ಕುಡ್ಕೊಬಿಡು.
ನಾಳೆಗೆ ಅದು ಅರ್ಧ.
ದೇವರೇ ಬೇಡ.
ಅದ್ಯಾಕ ಕೈ ಮುಗಿತಿದಿ ಅಕ್ಷಯ್? ಕೈ ಮುಗಿ.
ನಿನಗೂ ಸಮಾಧಾನ ಬೇಡ.
ಸಮಾಧಾನ ಅಲ್ಲ ಅದು.
ಮಾವ ನಾಳಿದ್ದು ಹೋಯ್ತಾ ಇರೋದು ಬೈಕ್ನ. ಮಾವ ನಾಳಿದ್ದು ಹೋಯ್ತಾ ಇರೋದು.
ಟಾಟಾ ಬಾಯ್ ಬಾಯ್. ಹೆಚ್ಚು. ಹ್ಞೂ ಆಯ್ತಲ್ಲ.
ಸ್ವಲ್ಪ ಕುಡಿ.
ಬೇಡ.
ಸ್ವಲ್ಪ ಕುಡಿ ನಮ್ಗೆ.
ತೂ, ಕುಡ್ದ್ಬಿಟ್ಟೆ ಮಡಗಿತ್ತು, ಕುಡ್ದ್ಬಿಟ್ಟೆ ಮಡಗಿತ್ತು, ತೂ, ಕುಡ್ದ್ಬಿಟ್ಟೆ ಮಡಗಿತ್ತು ನಾನು. ತೂ, ಯಾ ಎತ್ತೋದ್ಬಿಟ್ಟು
ಕುಡಿಯೇ, ಸುಮ್ನೆ ಕುಡಿಯೇ, ಸುಮ್ನೆ ಕುಡಿ. ಆಯ್ತು, ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಕುಡಿ, ಸುಮ್ನೆ ಕುಡಿ. ಕುಡ್ದೇನ ನೀನು? ಕುಡ್ದೇ ಇಲ್ಲ ಅಲ್ಲೇ.
ಪಾನಿ ಸ್ಮೆಲ್ಲು.
ಇಲ್ಲ ಇಲ್ಲ ಕುಡಿ, ಏನಿಲ್ಲ ಕುಡಿ, ಏನಿಲ್ಲ ಏನಿಲ್ಲ ಏನಿಲ್ಲ, ಕುಡಿ ಕುಡಿ. ಅಲ್ಲೇ ಟಚ್ ಮಾಡಿಲ್ಲ ಇದೆ ತಾನೇ.
ನೀನು ನಾನು ನೀನು ಹೋದ್ಮೇಲೆ ಅನ್ಭವಿಸ್ಬೇಕಾ
ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕುಡಿ.
ಏನು ಅದ್ ಯಾಕಂಗ್ ಕೊತ್ತಿಗಳು ಸೇರ್ಸ್ಕೊಂಡಿದ್ಯಾ ಕಾರ್ ಒಳಗಡೆ?
ನಿಮ್ಮ ಟೀ ತಾನೇ ಸೇರ್ಕೊಂಡಿರೋದು.
ಹಿಂಗ ಅತ್ತೆ ಬೆಳಿಗ್ಗೆ ಅತ್ತೆ ಹೇಳ್ತಮ್ಮ ಅದು ಇದೇ ರೋಡಲ್ಲಿ ಹಿಂಗ್ ಮೂರ್ ಜನ ಎಲ್ಲ ಅಡ್ಡಡ್ಡ ಉಳ್ಳೋಗಿದಾರೆ.
ಕೊತ್ತಿ ಅದ ಕಣವ.
ಕೊತ್ತಿ ಅದಂತ ರೋಡಲ್ಲಿ ಮಲ್ಕತ್ತಾರೆ ನಾವು ಈ ಬುದ್ಧಿವಂತರು. ಅಂದಿದ್ದು ನಿನ್ನ ಓದಿಲ್ಲ ಅವಳು ಅಂತ. ಅಪ್ಪ ನೀನ್ ಎಷ್ಟನೇ ಕ್ಲಾಸ್ ಗಂಟೆ ಓದಿದೆ?
ನಾನು ಓದ್ದಿ ಕಣ, ಒಂದು ಐದು ಗಂಟೆ ಓದ್ದೆ ಅಷ್ಟೇ.
ಎಷ್ಟು?
ಐದನೇ ಕ್ಲಾಸು.
ನಾನ್ ಎಸ್ ಎಲ್ ಸಿ ಮಾಡಿದ್ರೊಳಗೆ ಬೈತಿಲ್ಲ ಅಂತ ನೀನು.
ಎಸ್ ಎಲ್ ಸಿ ಮಾಡೋಳಿಗೆ ಬೈತಿ ಅಂದ್ರೆ ಆ ಮಗಳ ಎಷ್ಟು ಕಳೆ ಶೀಟ್ ಕೊಟ್ಬಿಡೋದು, ಕಳೆ ಶೀಟ್ ಮುಕ್ಕೊಳ್ಳೋದು, ಆ ಏನ್ ಸೀಗಿರೋದು ಪಾಪ, ಏನ್ ಮ- ಎಲ್ಲ ಮಕ್ಕ ಪಕ್ಕ ಎಲ್ಲ ಬಳಸ್ಕೊಳ್ಳೋದು.
ಹಾ, ಇಲ್ಲ ಕಳ್ಳೆ ಸಿಟ್ನೆ.
ಹ್ಞೂ.
ಹಾ.
ಬೆಳಗ್ಗೆ ಒಂಬ ಒಂಬತ್ತುವರೆ ಹತ್ತು ಗಂಟೆಗೆ ಬೆಲ್ ಹೊಡೆದ್ಬಿಟ್ಟು ಕಳೆ ಶೀಟ್ ಹೋಗ್ಬಿಟ್ಟು ಹತ್ತುವರೆಗ, ಸಂಜೆ ಐದುವರೆಗೆ.
ಹ್ಮ್ ಅದ್ ಯಾವ ಥರ ಸ್ಕೂಲ್ ಅಪ್ಪ? ನಮ್ಗೆ ಈ ಥರ ನಾವು ಸ್ಕೂಲ್ಗೆ ಹೋಗುವಾಗ ಹಿಂಗ್ ಇದ್ದಿದ್ರೆ ಏನ್ ಸಖತ್ತಾಗಿರೋದಪ್ಪ ನಮ್ಗೆ.
ಅಯ್ಯೋ.
ಹಾ, ಅಲ್ಲ ನಮ್ಗೆ ಹಿಂಗೆ ಕಳ್ಳೆ ಹಸಿಟ್ಟು ಕೂರ್ಸ್ಬಿಟ್ಟು ಕೊಟ್ಬಿಟ್ಟು ಕೂರ್ಸ್ಬಿಟ್ಟು ಹೋಗಿದ್ರೆ ನಾವು ಏ, ತಲೆನೇ ಕೆಡ್ಸ್ಕೊತೀನಿ ಕುತ್ಕೊಳ್ಳೋವು. ಕಳ್ಳೆ ಹಸಿಟ್ಟು ಕೊಟ್ಟು ಕೂರ್ಸಿದ್ದೀನಪ್ಪ, ಎಸ್ ಎಲ್ ಸಿ ಪಾಸ್ ಮಾಡಿತ್ತು, ಐದನೇ ಕ್ಲಾಸ್ ಗಂಟೆ ಬಂದಿದೆ. ಕಳ್ಳೆ ಹಸಿಟ್ಟು ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಗಂಟೆ ಓದ್ತಿದೆ?
ಅವತ್ತು ಚೆನ್ನಾಗಿ ಮಗಣ ಮಾಸ್ಟ್ರು ಓದಿಸಿದ್ರೆ ಒಳ್ಳೊಳ್ಳೆ ಕೆಲಸಕ್ಕೆ ಹೊಂಟೋಗೋನು.
ಹ್ಮ್
ಹ್ಞೂ.
ಡಿಪ್ಟಿ ಕಮಿಷನರ್ ಕೆಲಸ.
ಸತ್ಯವಾಗ್ಲೂ.
ಅದ್ ಯಾಕೆ ರವಿ ದೊಡ್ಡಪ್ಪನ್ಗೆ ಮಹೇಂದ್ರ ದೊಡ್ಡಪ್ಪನ್ಗೆ ಇಬ್ರಿಗೂ ಕೆಲಸ ಐತೆ, ನೀವಿಬ್ರು ಅಣ್ಣ ತಮ್ಮಂಗೆ ಇಬ್ರಿಗೂ ಅನ್ನಿಲ್ವಲ್ಲ?
ಚೆನ್ನಾಗಿ ಬರ್ಬೇಡಿ ಕೆಲಸ ಕೊಡಕ.
ನಾನು ಓದನು ತನ್ ಸತ್ಯ.
ಸತ್ಯ ಅದು, ಸತ್ಯ ಅದು.
ಹೊಲ್ದ ನಾವು ಹೊಲ ಉತ್ತಿ ಮಾಡಿನ ಆಯ್ತಿದ್ರ.
ಅಲ್ಲ, ನಾನು ಓದ್ನಿಲ್ಲ ಅನ್ನು ಪಾಪ ಅವ್ರ ಮೇಲೆಲ್ಲ ಕೇಳಿ.
ಅಪ್ಪ ಗಿರೀಶಪ್ಪ ಕಾಲೇಜ್ಗೆ ಹೋಯ್ತೀನಿ ಅಂದ್ಬಿಟ್ಟು ಏನ್ ಮಾಡ್ತಿತ್ತು?
ಅದು ಏನು ಮಾಡ್ತಿದ್ವು, ಸೂ ಹಾಕೊಂಡು ಹೋಗೋದು, ಆ ಪುರ್ತಿ ಮೈನ ಕೃಷ್ಣ ಸಂಘ ಹಾಕೊಂಡು ಅದು ಹಾಳಾಗೋಯ್ತು.
ಹಾಂ ಹಾಂ, ಕಾಲೇಜ್ಗೆ ಹೋಯ್ತಿರ್ಲಿಲ್ಲ.
ಹ್ಞೂ
ಕಾಲೇಜ್ಗೆಲ್ಲ ಅನ್ಸುತ್ತೆ ಅದು. ನಮ್ಮ ಅಜ್ಜಿ ಹೇಳ್ತಿದ್ದು ಸ್ಟೋರಿ ನೆನಪೈತೆ. ನೈನ್ತ್ವರೆಗೂ ಅಂದರೆ ಇಲ್ಲಿ ಒಂಬತ್ತನೇ ಕ್ಲಾಸ್ವರೆಗೂ ಬೀರಂಡಿಲಿ ಹೈಸ್ಕೂಲ್ ಐತೆ, ಅಲ್ಲಿವರೆಗೂ ಹೋದ್ಬಿಟ್ಟು ಅಲ್ಲಿ ಎಸ್ ಎಲ್ ಸಿನೂ ಇತ್ತು. ಆ ಎಸ್ ಎಲ್ ಸಿ ಓದಿ ನಮ್ಮೂರಲ್ಲಿ ಅವ್ರು ನಮ್ಮ ಚಿಕ್ಕಪ್ಪವ್ರ ಬ್ಯಾಚ್ ಅವರೆಲ್ಲ ಸಿಟಿಗೆ ಸೇರ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮರೀಸ್ ಸ್ಕೂಲ್ಗೇನೋ ಸೇರ್ಕೊಂಡಿದ್ದಂತೆ ಅವರು.
ಹ್ಞೂ
ಯಾವುದೋ ಒಂದು ಹೇಳಿದ್ರು, ಅದು ನಮ್ಮ ಅಜ್ಜಿ ಹೇಳಿದ್ದು ನೆನಪಿಲ್ಲ. ಅಲ್ಲಿ ಉದ್ದಕ್ಕೂ ಮರ ಐತಲ್ಲ, ಅಲ್ಲಿ ಬ್ಯಾಗ್ನ ಮಾಡ್ಬಿಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ಅಡ್ಡಾಡ್ಕೊಂಡು ಸಂಜೆ ಆದ್ಮೇಲೆ ಬ್ಯಾಗ್ ತೆಗೋ ಮನೆಗೆ ಬರ್ತಿದ್ದಂತೆ.
ಹ್ಞೂ ಅದು
ನಮ್ಮ ಅಜ್ಜಿ ಅವಾಗಲೂ ಅವ ಏನಕ್ಕೆ ನಿನ್ನ ಮಕ್ಳನ್ನ ನೀನು ಯಾರನ್ನೂ ಓದ್ಸಿಲ್ಲ ಅಂದ್ರೆ ಇದೇ ಸ್ಟೋರಿ ಹೇಳೋದು. ಆಮೇಲೆ ನಮ್ಮ ಅಪ್ಪನ ಯಾಕೆ ಓದ್ಸಿಲ್ಲ ಅಂದ್ರೆ ಏ ಅವರು ಅವ್ರ ಸರ್ ಏನೋ ಅದು ಯಾವುದೋ ಸರ್ ಹೆಸ್ರು ಹೇಳ್ತಾರೆ, ಅವರು ಬಂದು ಕಳ್ಳೆ ಸೀಟ್ ಕೊಟ್ಬಿಟ್ಟು ಹೋಯ್ತಾ ಇದ್ರು. ಅದಕ್ಕೆ ನಾವು ಯಾವುದು ಹ್ಞೂ ಅವ್ರು ಬಂದು ಕಳ್ಳೆ ಸೀಟ್ ಕೊಟ್ಬಿಟ್ಟು ಹೋಯ್ತಿದ್ರಂತೆ, ಪಾಠ ಮಾಡ್ತಿರ್ಲಿಲ್ವಂತೆ.
ಮಗಣ ಮೇಷ್ಟ್ರು ಮಗಣ ಮೇಷ್ಟ್ರು
ಅದಕ್ಕೆ ನಮ್ಮ ಅಪ್ಪನ ಸ್ಕೂಲೇ ಬಿಡಿಸ್ಬಿಡ್ತಂತೆ. ನಮ್ಮ ಅತ್ತೆನ ಏನಕ್ಕೆ ಬಿಡಿಸಿದ್ದು ಅಂದರೆ ನನ್ನನ್ನು ಹೆಂಗೆ ಕಾಲೇಜ್ ಬಿಡಿಸಿದ್ರು.
ಮಗಣ ಮೇಷ್ಟ್ರು ನಮ್ಗೆ ಕಳೇಶ್ವರ ಕೊಟ್ಬಿಟ್ಟು ಆ ಏನು ಕಳಿಸಿದ್ರ.
ಹಾಂ ಹಾಂ
ಸಿದ್ಧಾಚಾರ್ಯ ಅಂದ್ಬಿಟ್ಟು ಮರಳಲ್ಲಿ ಬರೆಸ್ತಿದ್ದ ಮಾರಿಗುಡಿಲಿ ಸಿದ್ಧಾಚಾರ್ಯ ಅಂತ, ಸಿದ್ಧಾಚಾರ್ಯರು ಅಂತ ಮಾಸ್ಟ್ರು ಅವರು ನಾತ್ರ ಪಾಠ ಮಾಡ್ತಿದ್ರು.
ಹಾಂ ಹಾಂ
ಆಗ ನಮ್ಮ ಸೈನು ಹೆಸರು ಕಾಗುಣ್ತ ಆಮಕ ನಮ್ಮ ಅಯ್ಯ ಜೋಗ ಸತ್ತೋಗ್ಬಿಟ್ರಲ್ಲ, ಆ ಅವರು ಕುಣ್ಸ್ಕೊಂಡು ಕಾಗುಣ್ತಾಕು ಆಮಕ ಇದು.
ಹಾಂ ಕಾಗು ಕಾಗುಂಟಕ್ಕೂ ಸ್ಟೋರಿ ಹೇಳ್ತಿದ್ರೆ ಅದು ಕೇಳಕ್ಕಾಗದೆ ಕಿವಿಲೆಲ್ಲ ರಕ್ತ ಬರಬೇಕು. ನಮ್ಮ ಅಪ್ಪನ ಇದಕ್ಕೆ ಸ್ಕೂಲ್ ಕಳಿಸ್ತಿಲ್ಲ, ನಮ್ಮ ಅತ್ತೆನ ಏನಕ್ಕೆ ಕಳಿಸ್ಲಿಲ್ಲ ಅಂದ್ರೆ ಇವಾಗ ನನ್ನನ್ನು ಕಾಲೇಜಲ್ಲಿ ನನ್ನನ್ನು ಹೆಂಗೆ ಕಾಲೇಜಿಗೆ ಕಳಿಸ್ಲಿಲ್ಲ ಹಂಗೇನೆ ನಮ್ಮ ಅತ್ತೆನೇ ಮೆಚೂರ್ಡ್ ಆದ ತಕ್ಷಣ ಆ ಸ್ಕೂಲು ನಮ್ಮ ಅತ್ತೆನೇ ಏಯ್ತ್ವರೆಗೇನೋ ಕಳ್ಸಿದ್ರಂತೆ.
ಹ್ಞೂ
ಆಮೇಲೆ ನಮ್ಮ ಅತ್ತೆ ಮೆಚೂರ್ಡ್ ಆಗೋಯ್ತು ಅಂತ ನಮ್ಮ ಅತ್ತೆನ ಸ್ಕೂಲ್ ಬಿಡಿಸ್ಬಿಟ್ರಂತೆ.
ಗೌನಾಡು ಗೌನಾಡು
ಇದೇ ಕಾರಣ. ಅಯ್ಯೋ ಸುಮ್ಮನೆ ಇರಪ್ಪ ನೀನು. ನಮ್ಮ ಅಪ್ಪನ ಸ್ಕೂಲ್ ಸ್ಟೋರಿ ಯಾಕಂದ್ರೆ ನಮ್ಮ ಅಪ್ಪನ ಏನಾದ್ರು ಕೇಳ್ಬಿಡ್ತೀನಿ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಆ ಇರೋ ಬರೀ ಹಿಸ್ಟ್ರಿ ಎಲ್ಲ ತಗೊಂಡು ಕುತ್ಕೊಳ್ಳೋದು ನಮ್ಮಪ್ಪ.
ಗೌನಾಡು ಗೌನಾಡು ಕಲಿಬೇಕಾದ್ರವ ಸಿದ್ಧಾಚಾರ್ಯ ಮಾಸ್ಟ್ರು ಗೌನಾಡು.
ಏನ ಏನ
ಸತ್ಯವೇನೇ ನಮ್ಮ ತಾಯಿ ತಂದೆ, ಸತ್ಯವೇನೇ ನಮ್ಮ ಬಂಧು ಬಳಗ, ಸತ್ಯವಾಗಿಗೆ ತಪ್ಪಿ ನಡೆದರೆ ನೆಚ್ಚನ ಪರಮಾತ್ಮನೋ ಹಸಿದ ವೇಳೆಗೇನು.
ಜೋರಾಗಿ ಹೇಳಪ್ಪ.
ಅದು ಅದು ಗೌನಾಡು ಅಂತಾರಲ್ಲ
ಅಷ್ಟೇ ಬರೋದು, ಮುಂದಕ್ಕೆ ಬರ್ತಾಯಿತ್ತು.
ಬರೀಕಿಲ್ಲ. ದೇವಸ್ಥಾನದಲ್ಲಿ ಸಿದ್ಧಾಚಾರ್ಯ ಮಾಸ್ಟ್ರು ನಮ್ಮ ಇಡೀ ಊರಿಗೆ ಗೊತ್ತು, ನಮ್ಗೆ ಪಾಠ ಮಾಡ್ತಿದ್ರು.
ಹಾ ಅಮ್ಮ ಅಷ್ಟೊತ್ತು ನಿನ್ ಕರ್ಕೊಂಡು ಕೇಳಿ ಕೇಳಿ ಸಾಕಾಗೋಯ್ತು ನನಗೂ.
ಹ್ಞೂ
ಒಂಚೂರು ಮಾತಾಡ್ಸ್ರು ಸಾಕು.
ನಿನ್ನ ನಿನ್ನ ಅಜ್ಜಿ ಎಲ್ಲಿವರೆಗಮ್ಮ ಕಳ್ಸಿದ್ದು?
ನಾವು ಎಂಟನೇ ಕ್ಲಾಸ್.
ಎಂಟು. ಮತ್ತೆ ಎಸ್ ಎಲ್ ಸಿ ಅಂತ ನಮ್ಮ ಜೊತೆಗೆ ಇಷ್ಟು ದಿನ ಸುಳ್ಳು ಹೇಳ್ತಿದ್ಯಮ್ಮ.
ಎಂಟೇ ಯಾವಾಗಲೂ ಹೇಳಿರೋದು, ಸುಳ್ಳು ಯಾಕೆ ಹೇಳಿ?
ಆಹಾ, ನಂಗೆ ನಮ್ಗೆಲ್ಲ ಕೇಳಿದಾಗ ಎಸ್ ಎಲ್ ಸಿ ಅಂತಾನೆ ಹೇಳಿರೋದು ನಮ್ಮಮ್ಮ.
ಹಾಂ ಹಾಂ
ಇದು
ಆದ್ರೂ ಡೈರಿ ಅಧ್ಯಕ್ಷರಾಗಿರೋ ಎಸ್ ಎಲ್ ಸಿ ಮಾಡಿದ್ರು.
ಎಸ್ ಎಲ್ ಅದೇ ಡೈರಿ ಅಧ್ಯಕ್ಷಕ್ಕೇನು ಓಟ್ ಬೇಕು, ಅದಕ್ಕೇನು ವಿದ್ಯೆ ಬೇಡ. ಅದರಿಂದ ನೀನು ಓಟಿಂದ ನೀನು ಅಧ್ಯಕ್ಷ ಆಗಿರೋದು, ನೀನು ಓದ್ಬಿಟ್ಟೇನು ಅಧ್ಯಕ್ಷ ಆಗಿಲ್ಲ. ಅಧ್ಯಕ್ಷ ಆಗ ಮುಗ್ದೆ ಹೋಗೋಯ್ತು, ಮುಗ್ದೆ ಹೋಯ್ತು ಅದು. ಏನಪ್ಪ
ಹ್ಞೂ ಏನೋ ಬಿಡ ಅದೇ.
ಅಷ್ಟೇ ಮರ್ತೋಯ್ತು. ಏನೋ ಕೂಗ್ತು ಹೇಳಕ್ಕೆ ಅಂತ ಅದು ಮರ್ತೋಗ್ಬಿಡ್ತು. ಏನೋ ಬಿಡವಾಯ್ತು, ಅಷ್ಟೇ ಮುಗ್ದೋಯ್ತು ಮಾತು.
ಇನ್ನೊಂದು ಹತ್ತು ನಿಮಿಷ.
ನಾನು ಆ ಅಂಕಲ್ನ ಕೇಳಬೇಕು ಅನ್ಕಂಡ, ಅದು ಎಳ್ನೀರಿಗೆ ಇಂಜೆಕ್ಷನ್ ಮಾಡ್ತಾರೆ ತಾನೆ, ಬೇರೆ ಥರ ಟೇಸ್ಟ್ ಬರೋಕ್ಕೆ ಅಂತ ಮಾಡ್ತಾರೆ ಅಲ್ವಾ ಅದನ್ನ?
ಮಾ ಮಾಡ್ತಾರೆ, ಎಲ್ಲದಕ್ಕೂ ಮಾಡ್ತಾರೆ, ಬಾಳೆಹಣ್ಣಿಗೂ ಮಾಡ್ತಾರೆ.
ಹಾಂ, ನಮ್ಮಮ್ಮ ಅದನ್ನ ಕೇಳಬೇಕು, ಅಪ್ಪ ಬೈತಿದೆ ಅಂತ ಹೇಳಿರೋದಕ್ಕೆ ಅದು ಹೆಂಗೆ ಮಾಡ್ತಾರೆ ಮಾಡಲ್ಲ ಅಂತ ಅಂತ ಇದ್ದು.
ಅದು ಹೆಂಗ್ ಮಾಡೋರು ಅದನ್ನ? ಹ್ಞೂ, ಇಂಗ್ಲೀಷನ್ನ ಹೆಂಗ್ ಮಾಡೋಕ್ಕಾಗದು?
ಇಲ್ಲ, ಅದು ನಾನೆಲ್ಲ ಕೇಳಿದ್ದೆ, ಅದು ಒಟ್ಟ ಮಾಡ್ತಾರೆ ಅಂತ ಕೇಳಿದ್ದೆ. ಅದು ಸಿಟಿಲಿ ಎಲ್ಲ ಕೊಡಬೇಕಿದ್ರೆ ಅದಕ್ಕೆ ಏನೋ ಇಂಜೆಕ್ಷನ್ ಇಂಜೆಕ್ಟ್ ಮಾಡ್ತಾರೆ ಅದಕ್ಕೆ.
ಬಾಳೆಗೊನೆಗೆ ಮಾಡ್ತಾರಲ್ಲ, ಬಾಳೆ ದಿಂಡಿಗೆ ಬಾಳೆಗೊನೆ ಚಿಪ್ಕೊಂಡ್ರೆ ದಿಂಡಿಗೆ ಕೊಟ್ಟರು ಅದು ಕಾಯಿ ಅಳ್ಳುತ್ತೆ.
ಹಾಂ, ಆ ಎಳ್ನೀರ್ಗೂ ಮಾಡ್ತಾರೆ ತಾನೇ?
ಎಳ್ನೀರಿಗೂ ಮಾಡ್ತಾರೆ.
ಹ್ಞೂ, ನಾನು ಅದನ್ನೇ ಅಂಕಲ್ನ ಕೇಳಬೇಕು ಅಂತ ಅಂದಿದ್ದೆ. ಅದು ಇವಾಗ ಅದನ್ನ ಆ ವಿಡಿಯೋ ನೋಡಬೇಕಿದ್ರೆ ನಮ್ಮಮ್ಮ ಅದು ಹೆಂಗೆ ಇಂಜೆಕ್ಟ್ ಮಾಡ್ತಾರೆ, ಅದು ಹೆಂಗೆ ಹೇಳಿ ಕೇಳ್ತೀನಿ ಅಂತ ಹೇಳ್ದೆ ನೀನು ಅಂತೈತೆ.
ಅವಳು ಗೊತ್ತಾಗಲ್ಲ ಅದು.
ಅದಕ್ಕೆ ಇವಾಗ ನಮ್ಮ ಅಪ್ಪನ್ನೇ ಕೇಳಿದ್ದು. ಅದೇನು ಗೊತ್ತು ಏನು ಗೊತ್ತಾ, ಅದೇನು ಗೊತ್ತು ಏನು ಅಂದರೆ ಏನು ಅಂತೀನಿ, ಏನು ಗೊತ್ತಾ ಮರ್ತೋಯ್ತು.
ಹಾಂ, ನೀ ಹೇಳು.
ಓ ಏನು ಗೊತ್ತಾ, ಇವಾಗ ನಿಂದು ಚಿಕನ್ ಕಂಟೆಂಟ್ ಆದಮೇಲೆ ನನ್ನ ನಾನು ಹೆಂಗೆ ಅಂದರೆ ತರುಣ್ ವರ್ಸಸ್ ಶಶಾಂಕ್ ಶರತ್ ಅಂತ ಮಾಡ್ತೀನಿ ಆಯಿತಾ.
ಹಾಂ ಹಾಂ ಹಾಂ, ನೀನು ನಿಮ್ಮ ಅಣ್ಣ ಒಬ್ಬ.
ನಂದು ಓನ್ ಕ್ವಶನ್ಸ್ ಇರುತ್ತೆ, ನಿಮ್ಮ ಅಣ್ಣ ನೀನು ಸ ಒಂದೇ ಅಲ್ಲ, ಬೇರೆ ಬೇರೆನೇ ಇರುತ್ತೆ.
ಹಾಂ ಹಾಂ ಹಾಂ
ನಿಮಗೆ ಒಂದಷ್ಟು ಪೇಪರ್ಸ್ ಕೊಟ್ಟಿರ್ತೀನಿ, ಅಲ್ಲೇ ಕ್ವಶನ್ಸು ಹೇಳ್ತೀನಿ ನಾನು, ಅಲ್ಲೇ ಯಾವ್ದ್ಯಾವ್ದು ಅಂತ ಅಲ್ಲೇ ಪಟ ಪಟ ಬರ್ದು ಅಲ್ಲೇ ತೋರಿಸೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿನ್ಗೆ ಕೇಳಿಸ್ಕೊತಾ ಇದೆಯಲ್ವಾ, ಕರೆಕ್ಟಾಗಿ ಹೇಳ್ದವ್ರಿಗೆ ಚೆನ್ನಾಗಿರೋದು ಆ ಥರ ಮಾಡೋದಾ?
Who knows me better ಗೊತ್ತು. ಹ್ಞೂ, ಚೆನ್ನಾಗಿರೋ ಜ್ಯೂಸು, ಇನ್ನೊಂದು ಜ್ಯೂಸು.
ಮಾಡೋದಲ್ಲ, ಮಾಡಬೇಕು. ಮೆಣ್ಸಿನ್ಕಾಯಿ ಆಡ್ಸ್ ಮಡಗಿರ್ತೀನಿ, ಇನ್ನೊಂದು ಟೊಮೊಟೊ ಜೊತೆ ಹಸಿಮೆಣ್ಸಿನ್ಕಾಯಿ ಖಾರದ ಪುಡಿ ಆಡ್ಸ್ ಮಡಗಿರ್ತೀನಿ, ಇನ್ನೊಂದು ಹುಣ್ಸೆಹಣ್ಣು
ಹ್ಞೂ ಹಾಂ,
ಎಲ್ಲ ಗೊತ್ತಿರುತ್ತೆ ಅನ್ಸುತ್ತೆ ನಿಂಗೆ ಅದು.
ನೀರಿಟ್ಟಿರ್ತೀನಿ. ಇದು ಆಲ್ಮೋಸ್ಟ್
ನಾನು ಮಾಡಿಲ್ಲ ಇದ, ನಾನು ನೋಡಿಲ್ಲ ಯಾರು ಮಾಡಿರೋದು ಯಾರು.
ಮಾಡಿರೋದು ನೋಡಿಲ್ಲ ಅಂತಲ್ಲ, ಆನ್ಸರ್ಸ್ ಗೊತ್ತಿರುತ್ತೆ ಅಂತ ನಮ್ಮ ಅಮ್ಮ ಹೇಳ್ತಾ ಇರೋದು ನಿನಗೆ.
ಹ್ಞೂ ಸರಿ.
ಅದು ಗಾಡಿ ಕೀ ಇದು ಓಪನ್.
ಅದೇ ಯಾರು ಗೆಲ್ತಾರೆ ಅನ್ಸುತ್ತೆ ಇದರಲ್ಲಿ
ಅದೇನು ನಂಗೆ ಅರ್ಥನೇ ಆಗಿಲ್ಲ.
ಅಂದ್ರೆ? ಈಗ ನಾನು ಕ್ವಶನ್ಸ್ ಕೇಳ್ತೀನಿ ಶರತ್ಗೂ ಶಶಾಂಕ್ಗೂ ನಮ್ಮ ಅಣ್ಣಂಗುವೆ, ಆದ್ರೆ ಅವ್ರು ಮೂರು ಜನದಲ್ಲಿ ಯಾರು ಜಾಸ್ತಿ ಕರೆಕ್ಟಾಗಿರೋ ಆನ್ಸರ್ ಹೇಳ್ತಾರೆ ಹೇಳ್ತಾರೆ?
ಸರತು.
ಶರತ್ತು.
ಓಪನ್ ಇಲ್ವಾ?
ಲೋ, ಎಲ್ಲ ಯಾಕೋ ನಿನ್ ಮೇಲೆ ಹೇಳ್ತಾವ್ರೆ, ಅಂದ್ರೆ ನೀನೇ ಕರೆಕ್ಟಾಗಿ ಆನ್ಸರ್ ಹೇಳ್ತೀಯಾ?
ಏನ್ ಮಾಡಿ ಸಾರು ಮಾಡ್ತೀಯ,
ಪಕ್ಕ ಹೇಳ್ತೀನಿ ಬಿಡು,
ಹಾಂ,
ಏನ್ ಮಾಡ್ಮಾ?
ಹೇಳ್ತೀನಿ ಬಿಡು.
ನೋಡ್ತೀನಿ ಯಾರ್ಯಾರು.
ಕಾರ್ಕಿ ಎಲ್ಲಿಯ
ಇದು ಈಶ್ವರ ಅಣ್ಣನ ಹತ್ರ ಆಯ್ತು.
ಇಸ್ರೋ ಮಚ್ಚ ಕಾರ್ಕಿ ಅಂತ ಕೊಳ್ಳ.
ಶರತ್ತು ಶಶಾಂಕು ನಮ್ಮ ಅಣ್ಣ ಮೂರು ಜನ ಬಂದಿಲ್ಲ, ಮೂರು ಜನ ಹೊರಗಡೆ ಅವ್ರೆ. ಅವ್ರು ಬರೋಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಗೈಸ್. ಅವ್ರು ಬಂದಮೇಲೆ ಆಟನ ಶುರು ಮಾಡೋದೆ. ಎಷ್ಟು? ಹ್ಞೂ ಆಯ್ತಲ್ಲ, ಬೇಡ.
ಕುಡಿ ಒಂದು ಸ್ವಲ್ಪ ಕುಡಿ, ಒಂದು ಸ್ವಲ್ಪ ಕುಡಿ, ಒಂದು ಸ್ವಲ್ಪ ಕುಡಿ, ನಮ್ಗೆ ಅಷ್ಟೇ ಕುಡಿ, ಒಂದು ಸ್ವಲ್ಪ ಕುಡಿ, ಆಯ್ತು, ಒಂದು ಸ್ವಲ್ಪ ಕುಡಿ, ಒಂದು ಸ್ವಲ್ಪ ಕುಡಿ, ಒಂದು ಸ್ವಲ್ಪ ಕುಡಿ, ಏನೋ ಹೊಡೆದು ಬಿಡ್ತೀನಿ ನಿಮ್ಗೆ ಕಾಸು.
ತೂ ಕುಡ್ದ್ಬಿಟ್ಟೆ ಮಡಗಿದ್ದು, ಕುಡ್ದ್ಬಿಟ್ಟೆ ಮಡಗಿದ್ದು, ಕುಡ್ದ್ಬಿಟ್ಟೆ ಮಡಗಿದ್ದು ನಾನು.
ಆಯ್ತು ಕುಡಿ, ಕುಡಿ, ಕುಡಿಯೇ, ಸುಮ್ಮನೆ ಕುಡಿಯೇ, ಸುಮ್ಮನೆ ಕುಡಿ.
ತೂ ಯಾ ಎತ್ತು ಹೋದ್ಬಿಟ್ಟು ಖಾರ ಐತೆ.
ಆಯ್ತು, ಇಲ್ಲ ಇಲ್ಲ ಇಲ್ಲ, ಒಂದು ಸ್ವಲ್ಪ ಕುಡಿ, ಸುಮ್ಮನೆ ಕುಡಿ. ಕುಡ್ದೇನ ನೀನು? ಕುಡ್ದೇ ಇಲ್ಲ ಅಲ್ಲೇ ಮಾತ್ರ ಇಲ್ಲ ಇಲ್ಲ ಕುಡಿ, ಏನಿಲ್ಲ ಕುಡಿ, ಏನಿಲ್ಲ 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 ಕುಡಿ ಕುಡಿ.
ಪಾನಿ ಸ್ಮೆಲ್ಲು, ಪಾನಿ ಸ್ಮೆಲ್ ಐತೆ ಪ್ಲೀಸ್. ತೂ ಪ್ಲೀಸ್, ನೀನು ನಾನು ನೀನು ಹೋದ್ಮೇಲೆ ಅನುಭವಿಸ್ಬೇಕಾ ಖಾರನ ನಾನು?
ಅಲ್ಲೇ ಟಚ್ ಮಾಡಿಲ್ಲ, ಇದೇ ತಾನೇ. ಒಂದು ಸ್ವಲ್ಪ ಕುಡಿ. ಇಲ್ಲ ಇಲ್ಲ ಇಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಕುಡಿ.
ಏನು ಲೋದ್ ಯಾಕಂಗ್ ಕೊತ್ತಿಗಳು ಸೇರ್ಸ್ಕೊಂಡಿದ್ಯಾ ಕಾರ್ ಒಳಗಡೆ?
ಏ ನಿಮ್ಮ ಟೀನೇ ಸೇರ್ಕೊಂಡಿರೋದವು.
ಏ ನಮ್ಮನೇಲಿ ಇಲ್ಲ ಕೊತ್ತಿ.
ಹಿಂಗ ಅತ್ತೆ ಬೆಳಿಗ್ಗೆ ಅತ್ತೆ ಹೇಳ್ತಮ್ಮ, ಅದು ಇದ್ಯಾಕೆ ರೋಡಲ್ಲಿ ಹಿಂಗ್ ಮೂರ್ ಜನ ಎಲ್ಲ ಅಡ್ಡಡ್ಡ ಉಳ್ಳೋಗಿದಾರೆ?
ಏ ಇಲ್ಲ, ನಿಮ್ಮ ಮನೇಲಿ ಇದ್ರಿಂದ.
ವಾ, ಕೊತ್ತಿ ಅವ ಕಣವ.
ಕೊತ್ತಿ ಅದೈತೆ ರೋಡಲ್ಲಿ ಮಲ್ಕತ್ತಾರೆ ನಾವು ಬುದ್ಧಿವಂತರು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅವ್ರು ನಾನು ಏನೇನು ಕ್ವಶನ್ ಕೇಳಿದ್ದೀನಿ, ಅವ್ರು ಏನೇನು ಆನ್ಸರ್ ಮಾಡೋರು ಎಲ್ಲ ನಾಳೆ ವಿಡಿಯೋದಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರೋ ಗೈಸ್ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. And thank you. ಇವಾಗ ಅದೇ ನಿಮ್ಮ ಮೂರು ಜನದಲ್ಲೂ ನಿಮ್ಮ ಮೂರು ಜನಕ್ಕೂ ಕಾನ್ಫಿಡೆನ್ಸ್ ಆಯ್ತಾ? ನನಗೆ ಇಂಥ ನೇಮಿಂದ ನನ್ನನ್ನು ಕರೆದ್ರೆ ಆಗಲ್ಲ ಅಂದರೆ ಅದು ಯಾವ ನೇಮು?
ನನ್ ಗೊತ್ತಾ, ನಾನು ಫಸ್ಟ್ ಐತಿ ನೀ ಎತ್ತಂಗಿಲ್ಲ ನಾನು.
ಫಸ್ಟ್ ಶಶಾಂಕ್ ಎತ್ತಿದ್ದು, ಶಶಾಂಕ್ ಎತ್ತಿದ್ದು.
ಎರಡು ಸಾವಿರ.
ಎರಡು ಸಾವಿರದ ಎರಡು ಪಾಯಿಂಟ್ ಹನ್ನೆರಡು.
ಹ್ಮ್ ಎರಡ್ ಸಾವಿರದ ನೂರ ಇಪ್ಪತ್ತು.
ಮೂರು ಜನ ತಪ್ಪು ಕುಡೀರಿ.
ಸರಿ, ಇದು ಕುಡೀರಿ.
ನಾವು ಅಮೆಂಡ್ ಮಾಡಿಸ್ತಾರೆ ಅವರು.
ಏ ಬಿಡ.